ಇದೆ. ಇನ್ನು ಏನು ಕ್ಲಿಯರ್ ಮಾಡಿಸಿಲ್ಲ, ಏನು ಮಾಡಿ ಇದು ಮಾತ್ರ ಮಾಡಿದ್ದಾರೆ. ಎಲ್ಲ ರಾಜಕೀಯರು ತಿನ್ಕೊಂಡೇ ಓಡಾಡ್ತಾ ಇದ್ದಾರೆ.
ಮೈಸೂರಲ್ಲಿ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ
ಏನಿಲ್ಲ ಸರ್, ಮೈಸೂರಲ್ಲಿ ಇಲ್ಲ, ಎಲ್ಲೂ ಇಲ್ಲ ಸರ್. ಸುಮ್ಮನೆ ಹೇಳ್ಕೊಂಡು ಬರ್ತಾ ಇದ್ದಾರೆ ಜನಗಳಷ್ಟೇ. ನಾವು ಇನ್ನು ಎಷ್ಟು ಇಷ್ಟು ವರ್ಷದಿಂದ ಮಾಡ್ತೀವಿ, ಯಾರು ಏನು ಮಾಡ್ಕೊಡ್ತಾರೆ? ಸುಮ್ಮನೆ ರಾಜಕೀಯ ರಾಜಕೀಯ ಅಂದ್ಬಿಟ್ಟು ಸುಮ್ಮನೆ ಇದ್ದಾರೆ ಸರ್, ಮೇಲೆ ಮಾತು ಅಷ್ಟೇ.
ಸ್ಥಳದಿಂದ ಒಂದು ಸ್ಥಳಕ್ಕೆ ಒಯ್ಯಕ್ಕೆ ಸರ್ ಸಮಾಧಿ ಸರ್ ಇದು ಒಂದ್ಸಲಿ ಎಲ್ಲಿ ಮಾಡಿರ್ತೀವೋ ಅದು ಒಂದು ಪುಣ್ಯ ಭೂಮಿ ಅಂತ ಇರ್ತದೆ.
ಹಾಂ, ಏನೋ ದೇವರು ವರ್ಷಕ್ಕೆ ಒಂದ್ಸಲಿ ಬರ್ತಾರೆ, ನಮ್ಮ ದೇವ್ರ ಹತ್ರ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಸುಮ್ಮನೆ ಅದು ಎಲ್ಲ ಹೋರಾಡ್ತಾ ಇದ್ದಾರೆ ಸುಮ್ಮನೆ.
ಸರ್, ಬಾಲಕೃಷ್ಣನ ಮಕ್ಕಳದ ಒದಾಕಿದ್ದಾರೆ ನೋಡಿರಿ, ಮೊಮ್ಮಕ್ಕಳೆಲ್ಲ ಒದಾಕಿದ್ದಾರೆ
ನಮ್ಮ ದೇವ್ರು ಅಂದ್ಬಿಟ್ಟು
ನೋಡಿದ್ರೆ ರಾಜ್ಕುಮಾರ್ ಸಮಾಧಿ, ಅಂಬರೀಶ್ ಅವ್ರ
ಸಮಾಧಿನ.
ಮಕ್ಕಳಿಂದ ಹಿಡಿದು ಸಮಾಜ ಎಲ್ಲ ಹೊಡೆದಾಕೆಲ್ಲ ಮಾಡಿದ್ದಾರೆ ಸರ್.
ಸಮಾಧಿ ಯಾವ ತರ ಮಾಡಿದಾರೆ ಸರ್.
ಏನು ಜನಗಳು ಸರ್ ಇವರು ಹೇಳಿ? ತುಂಬ ವರ್ಷ ಸರ್, ನಿಜವಾಗ್ಲೂ ಹೇಳ್ತೀರ ರಾಜಕೀಯ ಅವರು.
ಸರ್. ಇವಾಗ ಈಗ ಬೇರೆ ಬೇರೆ ಸೂಪರ್ ಸ್ಟಾರ್ಗಳದ್ದು ಸಮಾಧಿಗೆ ಗೌರ್ಮೆಂಟು ಅಪ್ರೂವಲ್ ಕೊಟ್ಟು ಗೌರ್ಮೆಂಟ್ ಹಣನೇ ಖರ್ಚು ಮಾಡಿ ಒಂದು ಸಮಾಧಿನ ಮಾಡಿಕೊಟ್ಟು ಪುಣ್ಯಭೂಮಿ ಅಂತ ಮಾಡಿಕೊಡ್ತಾರೆ.
ಹಾಂ ಹಾಂ,
vishnuvardhan ಅವ್ರಿಗೆ ಈ ಭೇದ ಭಾವ ಯಾಕೆ?
ಈ vishnuvardhan ಭೇದ ಭಾವ ಯಾಕೆ ಅಂದರೆ, ಇವರು ಅಂಬರೀಷ್ ಇರೋದ್ರಲ್ಲಿ ಇವಾಗ ಅಂಬರೀಷ್ ಹತ್ರನೇ ಮಾಡಬೇಕಿತ್ತು, ಇವರು ಅಂಬರೀಷ್ ಅಲ್ಲಿ ಮಾಡಬೇಕಿತ್ತು, ಅಲ್ಲಿ ಕೊಡಲ್ಲ ಅಂದ್ಬಿಟ್ಟು ಇವ್ರು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಈ ಥರನೂ ಮಾಡ್ತಾ ಇದ್ದಾರೆ ಇವಾಗ.
ಅಲ್ಲ, ಮೈಸೂರಲ್ಲಿ ಇವರ Smaraka ಮಾಡಲಿಕ್ಕೆ ಅಥವಾ ಸಮಾಧಿ ಮಾಡಲಿಕ್ಕೆ ಕಾರಣ ಏನಿರ್ಬೋದು
ಹಾಂ, ಅದೇ ಕಾರಣ ಮೈಸೂರಲ್ಲಿ ಕೊಡ್ಬೇಕು ಅಂದ್ಬಿಟ್ಟಿದ್ರೆ ಏನಕ್ಕೆ ಅಂದ್ಬಿಟ್ಟು ಅದು ಅವ್ರದ್ದು ಹೇಳ್ತಾ ಇರೋದಂದ್ರೆ ಅವ್ರವ್ರ ಒಳಗಡೆನೇ ಇದೆ, ರಾಜಕೀಯ ಒಳಗಡೆನೇ ಇದೆ. ಅದು ಮಾಡಬಾರ್ದು, ಕೊಡಬಾರ್ದು ಅಂದ್ಬಿಟ್ಟು, ಕೊಡ್ಬೇಕಂದ್ರೆ ಇಲ್ಲೇ ಕೊಡಬೇಕು ಅಂದ್ಬಿಟ್ಟು ಹೇಳಿದ್ದಾರೆ.
ಸರ್? ನೋಡಿ, ಯಾಕಂದ್ರೆ vishnuvardhan ಅವರು ಯಾವುದೇ ಒಂದು ಜಾತಿಗೆ, ಪಂಗಡಕ್ಕೆ ಅಥವಾ ವೋಟ್ ಬ್ಯಾಂಕಿಂಗ್ಗೆ ಸಂಬಂಧ ಪಡೋರಲ್ಲ.
ಏನಕ್ಕಿಲ್ಲ, ಹೋಗಲ್ಲ ಅವರು.
ಹಾಗಾಗಿ ಸರ್ಕಾರಗಳಾಗಿರ್ಬೋದು,
ಅಜಾತ ಶತ್ರು ಸರ್.
ಅವ್ರು ಮುಂದೆ ಬಂದಿಲ್ಲ.
ಪಕ್ಷಗಳಾಗಿರ್ಬೋದು,
ಅವರು ಎಲೆಕ್ಷನ್ಗೆ ಎಲ್ಲ ಮಾಡಿದ್ರು, ಅವ್ರು ಕರೆದಿದ್ರು, ಅವ್ರು ಹೋಗಿಲ್ಲ. ಆ ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇರೋದು ಅವ್ರು, ಎಲೆಕ್ಷನ್ ಅವರು
vishnuvardhan ಅವರು ಎಲೆಕ್ಷನ್ ಹೋಗಿಲ್ಲ ಅನ್ನೋ ಕಾರಣಕ್ಕೆ ಇವಾಗ ಮಾಡ್ತಾ ಇರೋದು ಅಂತೀರಾ?
ಇವು ಮಾಡ್ತಾ ಇರೋದು.